ಎಸ್ ಇನ್ನು Siruguppa ತಾಲೂಕಿನ ನದಾಫ್ ಪಿಂಜರ್ ಸಂಘದ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಎನ್ ವಲಿಪೀರ್ ಅವರಿಗೆ ಶಾಸಕ ಬಿ ಎಂ ನಾಗರಾಜ್ ಅವರು ನೂತನ ಅಧ್ಯಕ್ಷರನ್ನು ಅಭಿನಂದಿಸಿ ಸಂಘದ ಅಭಿವೃದ್ಧಿ ಮತ್ತು ಸಾಮಾಜಿಕ ಸೇವೆಗಾಗಿ ಹಾರೈಕೆಗಳನ್ನು ವ್ಯಕ್ತಪಡಿಸಿದ್ದಾರೆ. ಕಾರ್ಯಕ್ರಮದಲ್ಲಿ ಸಂಘದ ಭವಿಷ್ಯದ ಯೋಜನೆಗಳ ಕುರಿತು ಚರ್ಚೆ ನಡೆಯಿತು ಮತ್ತು ಸ್ಥಳೀಯ ಸಮುದಾಯದ ಅಭಿವೃದ್ಧಿಗೆ ಸಕ್ರಿಯ ಸಹಕಾರ ನೀಡುವುದಾಗಿ ನಾಯಕರು ಭರವಸೆಯನ್ನು ನೀಡಿದರು. ಇನ್ನು ಅಭಿನಂದನಾ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡ ನರೇಂದ್ರ ಸಿನ್ಹಾ, ಜಿಲ್ಲಾ ಪಿಂಜಾರ್ ಸಂಘದ ಉಪಾಧ್ಯಕ್ಷ ಎಸ್ ಬಿ ನಬೀಸಾಬ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಮೇಲ್ಗಡೆ ಮತ್ತು ಖಾದರ್ ವಲಿ, ಪಟ್ಟಣ ಪಂಚಾಯಿತಿಯ ನಾಮನಿರ್ದೇಶಕ ಸದಸ್ಯ ಎಸ್ ರಂಜಾನ್ ಸಾಬ್, ಮುಖಂಡರಾದ ಸಿ ಎಸ್ ಸುಬಾನ್ ಅಬ್ಬಸ್ ಅಲಿ ಮತ್ತು ಇಶಾಕ್ ಅಲಿ, ಮಹಮ್ಮದ್ ಎಸ್ ಮಹಾಬಾಷಾ ಹಾಗೂ ತೆಕ್ಕಲಕೋಟೆಯ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು.
ವಿಡಿಯೋ ಬೇರೆ ಇದು ಹಾಕ್ಸ್ತಾರೆ.